ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ನಾನು 8 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ನಮಗೆ ಈ ಥರ ಡಿಸೈನ್ನ ಮಾಡ್ಕೋಬೇಕು ಅಂತಂದರೆ ಆಲ್ಮೋಸ್ಟ್ 7 ಎಳೆ ಅಥವಾ 8 ಎಳೆ ಇದ್ರೇ ತುಂಬ ಚೆನ್ನಾಗಿ ವರ್ಕ್ನ ಫಾಸ್ಟಾಗಿ ಫಿನಿಶ್ ಮಾಡ್ಕೋಬೋದು. ಸೊ ಹಾಗಾಗಿ 8 ಎಳೆ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಈ ರೀತಿಯಾದಂಥ ರಿಂಗ್ ಬೀಡನ್ನ ತೊಗೋಬೇಕಾಗತ್ತೆ. ಮತ್ತು ಸ್ಮಾಲ್ ಸೈಜ್ದು ರೌಂಡ್ ಬೀಡ್ಸ್, ಗೋಲ್ಡ್ ಬೀಡು ಅಥವಾ ನಿಮಗೆ ಸ್ಯಾರಿ ಕಲರ್ ಮ್ಯಾಚ್ ಆಗೋ ಹಾಗಿದ್ದರೆ ಸಿಲ್ವರ್ ಬೀಡನ್ನ ಕೂಡ ಈ ಡಿಸೈನ್ಗೆ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಈ ರೀತಿಯಾದಂಥ ರಿಂಗ್ ಬೀಡನ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ನೋಡಿ, ರಿಂಗ್ ಬೀಡ್ ಒಳಗಡೆ ನಾವೇನು ಥ್ರೆಡ್ ತೊಗೊಂಡಿರ್ತೀವಲ್ಲ 8 ಎಳೆ, ಅದನ್ನು ಈ ರೀತಿ ಒಂದು 2 ಸರಿ ಗಂಟನ್ನು ಹಾಕೋಬೇಕಾಗತ್ತೆ. ಗಂಟನ್ನು ಹಾಕಿ ಆದಮೇಲೆ ನೋಡಿ, ಈ ರೀತಿ ಬೀಡನ್ನ ನಮ್ಮ ಕೈಯಲ್ಲಿ ಹಿಡ್ಕೋಬೇಕು. ನಾವು ಕಟ್ಟಿರೋ ಅಂಥ ಗಂಟು ನಮಗೆ ಲೆಫ್ಟ್ ಸೈಡಿಗೆ ಬರಬೇಕು, ಆ ಥರ ಹಿಡ್ಕೋಬೇಕಾಗತ್ತೆ ಬ್ಯಾಲೆನ್ಸ್ ಮಾಡಿಕೊಂಡು. ಅದಾದಮೇಲೆ ಇಲ್ಲಿ ನಾನು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡಿ ಅದ್ರ ಮೇಲ್ಗಡೆ 2 ಚೈನ್ನ ಹಾಕ್ಕೋಬೇಕು. 2 ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ ತೊಗೋಬೇಕು. ಆ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ನಾವು ಈ ರೀತಿ ಥ್ರೆಡ್ನ ತೊಗೊಂಬರ್ಬೇಕಾದ್ರೆ ನಾವೇನು ಇಲ್ಲಿ ಥ್ರೆಡ್ನ ಇಟ್ಕೊಂಡಿದ್ದೀವಲ್ಲ ಸ್ನೇಹಿತರೆ, ಗಂಟು ಹಾಕಿ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ ಏನಿರುತ್ತೆ ಅದನ್ನು ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊಂಡೇ ನಾವು ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಂದು 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತೊಗೊಂಡು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಅದೇ ಥರ ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೋಬೇಕು. ರಿಂಗ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು 2 ಲೂಪಲ್ಲಿ ಒಂದು ಸಾರಿ, 2 ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ನೀವು ಈ ರೀತಿ ಪ್ರತಿ ಕಂಬ ಮಾಡ್ಕೋಬೇಕಾದ್ರೂ ನಾವು ಥ್ರೆಡ್ ಏನು ಗಂಟಾಕಿ ಇಟ್ಕೊಂಡಿರ್ತೀವಲ್ಲ, ಸೊ ಆ ಉಳಿದಿರೋ ಅಂಥ ಥ್ರೆಡ್ನ ಆ ರಿಂಗ್ ಒಳಗಡೆ ಮತ್ತು ಕಂಬದ ಒಳಗಡೆನೇ ನಾವು ಫಿಕ್ಸ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನಾವು ಸ್ಟಾರ್ಟಿಂಗೇ ಥ್ರೆಡ್ ಕಟ್ ಮಾಡ್ಕೊಂಬಿಟ್ರೆ ಅದು ಕಂಬ ಫುಲ್ ಬಿಚ್ಕೊಂಡು ಬರೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಈ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ನಾವು ಕಂಬಗಳನ್ನ ಹಾಕೋಬೇಕು. ಒಂದು ಅರ್ಧ ಹಾಕೊಂಡಿದ್ದಾದಮೇಲೆ ನೋಡಿ, ಈಗ ನಾವು ಈ ಥ್ರೆಡ್ನ ಬೇಕಾದರೆ ಕಟ್ ಮಾಡ್ಕೋಬೋದು.
ಈ ರೀತಿ ಟ್ರಿಮ್ಮರ್ನ ತೊಗೊಂಡು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ನೆಕ್ಸ್ಟ್ ಇನ್ನು ಉಳಿದಿರೋ ಅಂಥ ಅರ್ಧ ರಿಂಗ್ ಏನಿದೆ ಅಲ್ವಾ, ಅಷ್ಟು ಫುಲ್ ರಿಂಗ್ನ ನಾವು ಈ ರೀತಿ ಡಬಲ್ ಕ್ರೋಶ ಕಂಬಗಳನ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನನಗೆ ಟೋಟಲಾಗಿ ಒಟ್ಟು 20 ಡಬಲ್ ಕ್ರೋಶ ಕಂಬಗಳು ಹಿಡಿದಿದೆ. ನನಗೆ 20 ಹಿಡಿದಿದೆ ಅಂತ ಹೇಳಿಬಿಟ್ಟು ನಿಮಗೂ 20 ಕಂಬನ ತೊಗೋಬೇಕು ಅಂತ ಏನೂ ಇರೋದಿಲ್ಲ ಸ್ನೇಹಿತರೆ. ನಾವು ಯಾವ ರೀತಿ ಥ್ರೆಡ್ ತೊಗೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 6 ಎಳೆ ತೊಗೊಂಡ್ರೆ ಇನ್ನೂ ಕಂಬಗಳು ಜಾಸ್ತಿನೇ ಬರುತ್ತೆ. ಸೊ ಇಲ್ಲಿ ನಾನು 8 ಎಳೆ ತೊಗೊಂಡಿರೋದ್ರಿಂದ ನನಗೆ 20 ಡಬಲ್ ಕ್ರೋಶ ಕಂಬಕ್ಕೇ ಸಾಕಾಗಿದೆ. ಈಗ ಆಲ್ಮೋಸ್ಟ್ ಎಂಡಲ್ಲಿದ್ದೀವಿ ನಾವೀಗ. ಈ ಒಂದು ಡಿಸೈನ್ನ ಎಂಡ್ ಮಾಡ್ಕೋಬೇಕಾದ್ರೂ ಕೂಡ ಅಷ್ಟೇ, ನೀವು ಬೇಕು ಅಂತಂದರೆ ಒಂದು ಚೈನ್ ಹಾಕ್ಕೊಂಡು ಅದಾದಮೇಲೆ ನೆಕ್ಸ್ಟ್ ನಾವೇನು ಚೈನ್ ಹಾಕ್ಕೊಂಡು ಕಂಬಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಲ್ಲ, ಆ ಹೋಲ್ ಗ್ಯಾಪ್ಗೆ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲ ನಮಗೇನು ಎಕ್ಸ್ಟ್ರಾ ಚೈನ್ ಏನು ಬೇಡ, ಹಾಗೇ ಕಂಬದಿಂದ ಕಂಬಕ್ಕೆ ನಾವು ಲಾಕ್ ಮಾಡ್ಕೋತೀವಿ ಅಂತ ಅನ್ನಂಗಿದ್ರೆ ಆ ರೀತಿಯೂ ಕೂಡ ಲಾಕ್ ಮಾಡ್ಕೋಬೋದು. ಸ್ವಲ್ಪ ಗ್ಯಾಪ್ ಆಗ್ಬೋದು ಅಂತ ಅನಿಸುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಎಕ್ಸ್ಟ್ರಾ ಇನ್ನೊಂದು ಚೈನ್ ಹಾಕ್ಬಿಟ್ಟು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಇಲ್ಲಿ ಡಿಸೈನು ಫಿನಿಶ್ ಆಗುತ್ತೆ. ಈಗ ನಾವು ಸೆಕೆಂಡ್ ಸ್ಟೆಪ್ನ ಕೂಡ ಹಾಕೋಬೇಕು. ಸೊ ಹಾಗಾಗಿ ಇಲ್ಲಿ ನಾನು ಸ್ಯಾರಿ ಇನ್ನೊಂದು ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ, ಅಂದರೆ ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡು ನೋಡಿ ಎರಡು ಥ್ರೆಡ್ಗೂ ಸೇರಿಸಿ ಈ ರೀತಿ ಒಂದು ಗಂಟನ್ನು ಹಾಕೋಬೇಕಾಗುತ್ತೆ. ಫಸ್ಟು ನಾವು ಈ ರೀತಿ ಹಾಕ್ಕೊಂಡಾಗ ನೋಡಿ ಕೊನೆಯವರೆಗೂ ನಾವು ಹಾಕ್ಕೊಂಡಿರೋಂಥ ಗಂಟು ಬರಬೇಕು. ಆ ರೀತಿ ನೋಡಿಕೊಂಡು ನಾವು ಹಾಕ್ಕೋಬೇಕಾಗತ್ತೆ. ಈ ರೀತಿ ಟೈಟಾಗಿ ಒಂದ್ಸರಿ ಎಳ್ಕೊಳ್ಳಿ. ಎಳ್ಕೊಂಡು ಅದಾದಮೇಲೆ ನಾವು ಇಲ್ಲಿಂದ ಮತ್ತೆ ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಈಗ ನಾವು ಹಾಕ್ಕೊಂಡಿರೋಂಥ ಗಂಟು ಏನಿದೆ ಅಥವಾ ಮಿಕ್ಕಿರೋಂಥ ಥ್ರೆಡ್ ಇದೆಯಲ್ವಾ, ಸೊ ಇದು ಕೂಡ ಅಷ್ಟೇ ನಮಗೆ ನೀಟಾಗಿ ಹಾಕೋಬೇಕಾಗತ್ತೆ. ಮತ್ತು ಹೋಲ್ ಗ್ಯಾಪ್ ಯಾವ ಕಡೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡಿ, ಆ ಕಡೆಯಿಂದ ನಾವು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ಅಂದರೆ ಬ್ಯಾಕ್ ಸೈಡ್, ನಾವು ಫ್ರಂಟ್ ಸೈಡಿಂದ ಡಿಸೈನ್ ಮಾಡಿರ್ತೀವಲ್ಲ, ಸೊ ಬ್ಯಾಕ್ ಸೈಡಿಂದ ನಾವು ಈ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಬೇಕು ಅಂದರೆ ಡಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ನಾನು ಇಲ್ಲಿ ಹಾಫ್ ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಉಲ್ಟಾ ಹಾಕೊಂಡಾಗ ಏನಾಗುತ್ತೆ, ನಮಗೆ ಹೋಲ್ ಗ್ಯಾಪ್ಗಳು ತುಂಬ ನೀಟಾಗಿ ಕಾಣಿಸುತ್ತೆ, ಡಿಸೈನ್ ಹಾಕ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ಡಿಸೈನ್ನ ನೀವು ಟರ್ನ್ ಮಾಡಿ ಹಾಕ್ಕೊಳ್ಳಿ. ಈಗ ಒಂದು ಹಾಫ್ ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದೀನಿ. ಕಂಬ ಆದಮೇಲೆ ನೋಡಿ ಒಂದು ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕ್ಕೊಂಡು ಹಾಗೆಯೇ ಬೀಡ್ ಲಾಕ್ ಮಾಡೋ ಹಾಗಿಲ್ಲ. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ನೆಕ್ಸ್ಟು ಕಂಬದ ಹೋಲ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಂದು ಮೂರು ಲೂಪಿಂದನೂ ಥ್ರೆಡ್ನ ಆಚೆ ತಗೋಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಕರೀತಾರೆ. ಈಗ ಮತ್ತೆ ಬೀಡ್ ಹಾಕ್ಕೋಬೇಕು. ಅದೇ ಥರ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ನೆಕ್ಸ್ಟ್ ಕಂಬದ ಹೋಲ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಂದು ಮತ್ತೊಂದು ಹಾಫ್ ಡಬಲ್ ಕ್ರೋಶ ಕಂಬ ಹಾಗೆ ಬೀಡ್ ಒಟ್ಟಿಗೆ ಹಾಕೋಬೇಕಾಗತ್ತೆ. ಈ ಒಂದು ಕಂಬಗಳನ್ನ ಮಾಡ್ಕೋಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ಈಗ ನಾನು ಯಾವ ರೀತಿ ಆ ಥ್ರೆಡ್ನ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಲ್ಲ, ಸೊ ಅದೇ ರೀತಿಯೇ ನೀವು ಕೂಡ ಹಾಕೋಬೇಕಾಗತ್ತೆ. ನಾವು ಈ ಡಿಸೈನ್ನ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಲಿಂದನೂ ಕೂಡ ಮಾಡ್ಕೋಬೋದು. ಅದನ್ನು ಕೂಡ ಸಾಧ್ಯ ಆದರೆ ಒಂದ್ಸರಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ಕೋಬೋದು ಅಂತ ಗೊತ್ತಾಗುತ್ತೆ ಅವಾಗ. ಸೊ ನೋಡಿ, ಇದೇ ಥರ ನಾನಿಲ್ಲಿ 10 ಬೀಡ್ಸ್ಗಳನ್ನ ಯೂಸ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಒಂದು 5-6 ಬೀಡ್ಸ್ನ ಹಾಕ್ಕೊಂಡಿದ್ದಾದಮೇಲೆ ನಾವಿಲ್ಲೇನು ಥ್ರೆಡ್ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕಟ್ ಮಾಡ್ಕೊಂಬಿಡಿ. ಯಾಕಂದರೆ ಬೀಡ್ ಹಾಕೋದಕ್ಕೆ ತುಂಬಾ ಅದು ನಮಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಉಳಿದಿರೋ ಅಂಥ ಬೀಡ್ಸ್ಗಳನ್ನ ನಾವು ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಟೋಟಲಾಗಿ 20 ಕಂಬ ಮಾಡ್ಕೊಂಡಿದ್ದೆ ಅಲ್ವಾ, ಅರ್ಧ ಡಿವೈಡ್ ಮಾಡಿಕೊಂಡು 10 ಬೀಡ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಇನ್ನು 10 ಕಂಬಗಳನ್ನ ಹಾಗೇ ಬಿಟ್ಟಿದ್ದೀನಿ. ಯಾಕಂದರೆ ನಮಗದು ಸ್ಯಾರಿಗೆ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಅರ್ಧ ಇದ್ರೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ರೀತಿಯೇ ಮಾಡ್ಕೋಬೇಕು. ಇಲ್ಲಿ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಸೊ ಅದನ್ನು ನಾವು ಗಮ್ ಹಾಕಿ ಹಿಂದೆಗಡೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಯಾವುದಾದ್ರೂ ಒಂದು ಫ್ಯಾಬ್ರಿಕ್ ಗ್ಲೂ ತೊಗೊಂಡು ನಾವು ಬ್ಯಾಕ್ ಸೈಡ್ ಯಾವುದನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ ಆ ಕಡೆ ಅಂಟಿಸ್ಕೋಬೇಕು. ಸ್ನೇಹಿತರೆ, ನೀವು ಈ ರೀತಿಯಾದಂಥ ಒಂದು ಕ್ರೋಶ ಡಿಸೈನ್ ನಿಮಗೇನಾದರೂ ಕ್ರೋಶ ಹಾಕೋಕ್ಕೆ ಬಂದಿಲ್ಲ ಅಂತಂದರೆ, ನೀವೇನಾದರೂ ಸೀರೆಗೆ ಹಾಕೋಬೇಕು ಅಂತಂದರೆ ನನ್ನ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಾನು ಈ ರೀತಿಯಾದಂಥ ರೆಡಿ ಟ್ಯಾಸಲ್ಸ್ನ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ನಿಮ್ಮ ಒಂದು ಸೀರೆದು ಫೋಟೋ ಕಳಿಸ್ಕೊಟ್ರೆ ಸಾಕು, ನಾನು ಸ್ಯಾರಿ ಮ್ಯಾಚಿಂಗ್ ಥ್ರೆಡ್ನ ಕಳಿಸ್ತೀನಿ. ನೀವು ಓಕೆ ಅಂತ ಅಂದರೆ ಈ ರೀತಿ ನಾನೇ ಮನೆಯಲ್ಲಿ ಟ್ಯಾಸಲ್ಸ್ನ ರೆಡಿ ಮಾಡಿ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ. ಅದಕ್ಕೇನು ಚಾರ್ಜಸ್ ಏನೂ ಇರೋದಿಲ್ಲ ಸ್ನೇಹಿತರೆ, ಫ್ರೀ ಶಿಪ್ಪಿಂಗಲ್ಲೇ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಈ ಥರ ರಿಂಗ್ ಬೀಡಲ್ಲಿ ಬೇಡ ಅಂತಂದರೆ ಬಾಕ್ಸ್ ಟೈಪ್ ಬೀಡ್ ಬರುತ್ತಲ್ಲ ಸ್ನೇಹಿತರೆ, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ ಏನಾದರೂ ಡಿಸೈನ್ ಬೇಕು ಅಂತಂದರೆ ಅದನ್ನು ಕೂಡ ನಾನು ಅದರಲ್ಲೂ ಕೂಡ ಹಾಕಿ ಕೊಡ್ತೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಿಮಗೆ ನನಗೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, ಈಗ ನೋಡಿ ಈ ರೀತಿ ಆಲ್ರೆಡಿ ಆಗಲೇ ನಾನು ಒಂದಷ್ಟು ಟ್ಯಾಸಲ್ಸ್ನ ಸ್ಟಿಚ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ನೆಕ್ಸ್ಟು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನಾನು ಫಸ್ಟು 2 ಇಂಚಿಗೆ ಒಂದೊಂದು ಅಂತ ಹಾಕ್ಕೊಂಡೆ ಸ್ನೇಹಿತರೆ, ಅದು ತುಂಬ ಹತ್ತತ್ರ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಈಗ 2.5 ಇಂಚಿಗೆ ಒಂದೊಂದು ಮಾರ್ಕ್ನ ಮಾಡಿಕೊಂಡು ಡಿಸೈನ್ನ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಈಸಿ ಅಂದರೆ ಈಸಿ ಸ್ಟಿಚ್ ಮಾಡ್ಕೊಳ್ಳೋದಂತೂ, ಸಖತ್ತು ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸೈಡ್ 4 ಎಳೆ ಥ್ರೆಡ್ ತೊಗೊಂಡಿದ್ದೀನಿ. ನಾರ್ಮಲ್ ಕಾಟನ್ ಥ್ರೆಡ್ ಏನು ಬರುತ್ತಲ್ವ ಸ್ಟಿಚಿಂಗ್ ಯೂಸ್ ಮಾಡೋದು, ಆ ರೀತಿ ಥ್ರೆಡ್ಡು. ಒಂದು ಸೈಡ್ 4 ಎಳೆ ತೊಗೊಂಡ್ರೆ 2 ಡಬಲ್ ಆದಾಗ 8 ಎಳೆ ಆಗುತ್ತಲ್ಲ, ಆ ರೀತಿ. ಈಗ ನೋಡಿ ಒಂದು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾನು ಒಂದು 3 mm ಸೈಜ್ದು ಬೀಡ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 5ನೇ ಮನೆ ಏನು ಬರುತ್ತೆ ನೋಡಿ, ಅಂದರೆ 5ನೇ ಹೋಲ್ಗೆ ನಾನು ಇದನ್ನು ಥ್ರೆಡ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕಂಬ ಎಷ್ಟು ಮಾಡ್ಕೊಂಡಿರ್ತೀರೋ ಅಷ್ಟರ ಮೇಲೆ ನಾವು ಕರೆಕ್ಟಾಗಿ ಮಧ್ಯಕ್ಕೆ ಬರೋಂಗೆ ಈ ರೀತಿ ಹೊಲ್ಕೋಬೇಕಾಗತ್ತೆ ಡಿಸೈನ್ನ. ಹಾಗೆಯೇ ನೋಡಿ ಈ ರೀತಿ ಥ್ರೆಡ್ನ ತಂದು 2 ಸರಿ ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಫಸ್ಟ್ ಒಂದು ಸರಿ ಮಾಡಿಕೊಂಡೆ, ಈಗ 2 ಸರಿ ಬೀಡ್ ಒಳಗಡೆಯಿಂದ ನಾನು ಥ್ರೆಡ್ನ ತಗೋತಾ ಇರೋದು. ಈ ರೀತಿ ಹಾಕ್ಕೊಂಡಾಗ ನಮಗೆ ಟೋಟಲ್ 8 ಎಳೆ 8 ಎಳೆ 16 ಎಳೆ ಸಿಗುತ್ತೆ. ಸೊ ಆವಾಗ ನಮಗೆ ಡಿಸೈನ್ ಅನ್ನೋದು ತುಂಬಾ ಸ್ಟಿಫಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ, ಕಟ್ಟಾಗುತ್ತೆ ಅನ್ನೋ ಒಂದು ಭಯ ಇರೋದಿಲ್ಲ. ಈಗ ಲಾಸ್ಟಲ್ಲಿ ನೋಡಿ ಈ ರೀತಿ ಒಂದು ಲಾಕ್ನ ಕೂಡ ಮಾಡ್ಕೋಬೇಕು, ಗಂಟು ಹಾಕಿಬಿಟ್ಟು ಮತ್ತು ಈ ರೀತಿ ಡಿಸೈನ್ನ ಮೇಲೆ ತೆಗೆದುಬಿಟ್ಟು ಸ್ಯಾರಿಗೂ ಕೂಡ ಹಿಂದೆಗಡೆ ಒಂದು ಸರಿ ಅಥವಾ 2 ಸರಿ ಲಾಕ್ನ ಮಾಡ್ಕೊಳ್ಳಿ. ಆವಾಗ ತುಂಬಾ ನೀಟಾಗಿ ಕೂತ್ಕೊಳ್ಳುತ್ತೆ. ತುಂಬ ಸಿಂಪಲ್ ಸ್ನೇಹಿತರೆ, ಡಿಸೈನ್ ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಇದೆ ಅಂತ ಹೇಳ್ಬೋದು, ತುಂಬ ಟೈಮ್ ಕೂಡ ಹಿಡಿಯುತ್ತೆ. ಆದರೆ ಈ ಥರ ಸ್ಯಾರಿಗೆ ಫಿಕ್ಸ್ ಮಾಡ್ಕೊಳ್ಳೋದು ಮಾತ್ರ ಒಂದು ಅರ್ಧ ಗಂಟೆಯಲ್ಲಿ ಮುಗಿಸ್ಕೊಂಡ್ಬಿಡ್ಬೋದು. ತುಂಬ ಫಾಸ್ಟಾಗಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ಸೊ ನಿಮಗೆ ನಾನಾಗಲೇ ಹೇಳ್ದಾಗೆ ಡಿಸೈನ್ ಇಷ್ಟ ಆಗಿ ನಿಮಗೇನಾದರೂ ಹಾಕ್ಕೊಳ್ಳೋಕೆ ಬಂದಿಲ್ಲ ಅಂತಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಾನು ನಿಮಗೆ ಈ ಒಂದು ವಿಡಿಯೋ ಕೂಡ ಕಳಿಸ್ಕೊಡ್ತೀನಿ ಯಾವ ರೀತಿ ಹಾಕೋಬೋದು ಅಂತ. ಹಾಗೆಯೇ ಡಿಸೈನ್ನು ಕೂಡ ರೆಡಿ ಮಾಡಿ ಕಳಿಸ್ಕೊಡ್ತೀನಿ. ಮತ್ತು ಸ್ನೇಹಿತರೆ, ಈಗ ನನ್ನ ಹತ್ರ ಸದ್ಯಕ್ಕೆ 21 ಥರ ಬೀಡ್ಸ್ಗಳಿದೆ. ನಿಮ್ಗೆ ಯಾರಿಗಾದರೂ ಬೀಡ್ ಬೇಕು ಅಂತಂದ್ರೂ ನೋಡಿ, ಇವಾಗ ನಾನೇನು ಹಾಕ್ತಾಯಿದ್ದೀನಲ್ಲ, ರೌಂಡ್ ಬೀಡ್ ಇರ್ಬೋದು ಅಥವಾ ರಿಂಗ್ ಬೀಡ್ ಇರ್ಬೋದು, ಪ್ರತಿಯೊಂದು ಬೀಡು ಕೂಡ ನನ್ನ ಹತ್ರ 21 ಟೈಪ್ಸ್ ಆಫ್ ಬೀಡ್ಸ್ ಇದೆ. ಅದು ಕೂಡ ನೀವು ಇಂಟ್ರೆಸ್ಟ್ ಇದ್ದರೆ ಬೈ ಮಾಡ್ಕೋಬೋದು. ಅದು ಫ್ರೀ ಶಿಪ್ಪಿಂಗೇನೇ ಇರುತ್ತೆ. ಯಾರಿಗೆಲ್ಲ ನಿಮಗೆ ಬೇಕು ಅಂತ ಅನಿಸುತ್ತೆ ನೀವು ಆರ್ಡರ್ ಮಾಡ್ಕೋಬೋದು. ಈಗ ಆಲ್ರೆಡಿ ತುಂಬ ಜನ ಆರ್ಡ್ರ್ ಮಾಡ್ಕೋತಾ ಇದ್ದೀರಾ, ಅವರಿಗೆಲ್ಲ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೇ ಮುಂದೆನೂ ಕೂಡ ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇದೇ ರೀತಿ ಇನ್ನು ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗಿತ್ತೆ.
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.